ದೇಶದ ಹಸಿರು ವಾಹನಗಳ ರಾಜಧಾನಿಯಾಗಿ ಹೊರಹೊಮ್ಮುತ್ತಿರುವ ಬೆಂಗಳೂರಿನಲ್ಲಿ ಜೂನ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ತುಮಕೂರು ರಸ್ತೆಯ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಐದನೇ ಆವೃತ್ತಿಯ ಹಸಿರು ವಾಹನಗಳ ಮೇಳ ನಡೆಯಲಿದೆ. ಕರ್ನಾಟಕ ನವೀಕರಿಸಬಹುದಾದ ಇಂಧನ ಉತ್ಪಾದಕರ ಸಂಘ, ಭಾರತದ ಪ್ರಮುಖ ಪರಿಸರ ಸಂಶೋಧನಾ ಸಂಸ್ಥೆಯಾದ ಇಂಧನ ಪರಿಸರ ಸಂಪನ್ಮೂಲ ಸಂಸ್ಥೆ, ಅನೇಕ ನವೀಕರಿಸಬಹುದಾದ ಇಂಧನ ಮತ್ತು ಎಲೆಕ್ಟ್ರಿಕ್ ವಾಹನಗಳ ಸಂಘಟನೆಗಳು ಜ್ಞಾನಾಧಾರಿತ ಪಾಲುದಾರರಾಗಿ ಡಬ್ಲ್ಯೂ ಸಂಶೋಧನಾ ಸಂಸ್ಥೆ ಸಹಯೋಗದಲ್ಲಿ ಸಣ್ಣ ಮತ್ತು ಮಧ್ಯಮ ಉದ್ಯಮ ಸಚಿವಾಲಯದ ಸಹಯೋಗದಲ್ಲಿ ಈ ಮೇಳ ಆಯೋಜಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹೈದರಾಬಾದ್ನ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯ ನಿರ್ದೇಶಕರಾದ ಮೊಹಮ್ಮದ್ ಮುದಸ್ಸರ್, ರಾಮ್ ಸೌಂದಲ್ಕರ್, ಸಣ್ಣ, ಸೂಕ್ಷ್ಮ ಮತ್ತು ಮಧ್ಯಮ ಉದ್ಯಮ ಸಚಿವಾಲಯದ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಕೆ ಸೋಕ್ರಿಟ್ಸ್ ಫೆರ್ರಿ, ಅಧ್ಯಕ್ಷ Ramesh Shivanna, All India Solar Thermal Federation ಅಧ್ಯಕ್ಷ ಕೆಆರ್ ಸುರೇಂದ್ರ ಕುಮಾರ್, ಜೈಷ್ಮಾ ಕಾರ್ಯದರ್ಶಿ A C Eshwar, Auto Parts Dealer Association ಅಧ್ಯಕ್ಷ ಕೆ ವೆಂಕಟೇಶ್, ಗ್ರೀನ್ ವೆಹಿಕಲ್ ಎಕ್ಸ್ಪೋವನ್ನು ಸ್ವಚ್ಛ ಮತ್ತು ಸುಸ್ಥಿರ ಸಂಚಾರವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಬದ್ಧತೆಯ ಪರಿಕಲ್ಪನೆಯಡಿ ಆಯೋಜಿಸಲಾಗಿದೆ. ಇವಿ ಘಟಕಗಳು, ಬಿಡಿಭಾಗಗಳು, ತಂತ್ರಜ್ಞಾನಗಳು ಮತ್ತು ಸಂಬಂಧಪಟ್ಟ ಕೈಗಾರಿಕಾ ವಲಯವನ್ನು ಒಂದೇ ವೇದಿಕೆಗೆ ತರುವುದರಿಂದ ಎಲೆಕ್ಟ್ರಿಕ್ ವಾಹನಗಳ ಉತ್ಪಾದನೆ, ವಿತರಣೆ ಮತ್ತು ಮಾರಾಟದಲ್ಲಿ ಪಾಲುದಾರರಿಗೆ ಗ್ರೀನ್ ವೆಹಿಕಲ್ ಎಕ್ಸ್ಪೋ ಸೂಕ್ಷ್ಮ ವೇದಿಕೆಯಾಗಿದೆ ಎಂದರು. ಜೂನ್ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ಕೇಂದ್ರದ ಭಾರೀ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮೇಳ ಉದ್ಘಾಟಿಸಲಿದ್ದಾರೆ. ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಕೆ ಸಾಕ್ರಟೀಸ್, ಸಂಬಂಧಪಟ್ಟ ಸರ್ಕಾರದ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಭಾಗವಹಿಸಲಿದ್ದಾರೆ. ದೇಶದಲ್ಲಿ ಎಲೆಕ್ಟ್ರಿಕ್ ವಾಹನ ವಿಭಾಗವನ್ನು ಉತ್ತೇಜಿಸುವ ಪ್ರವರ್ತಕ ರಾಜ್ಯವಾಗಿ ಕರ್ನಾಟಕ ಹೊರಹೊಮ್ಮಿದೆ. ಇವಿ ಕುರಿತು ಕರ್ನಾಟಕ ಸರ್ಕಾರದ ಹೊಸ ನೀತಿಯು ಉದ್ಯಮಕ್ಕೆ ಮತ್ತಷ್ಟು ಉತ್ತೇಜನ ನೀಡುತ್ತಿದೆ. ಸುಮಾರು ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮತ್ತು ಐವತ್ತು ಸಾವಿರ ಕೋಟಿ ರು ಹೂಡಿಕೆಗೆ ಗುರಿ ಹೊಂದಲಾಗಿದೆ.
We, we all know that the carbon emission is going to uh, create a uh, lot of changes in the climate change. So vehicle uh, pollution is one of the major uh, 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 pollut- pollutant which is happening for the carbon uh, emission. So Indian government has taken a lot of initiative and came out with the policies FAME one and FAME two, and uh, promoting electrical vehicle and green hydrogen. And with, with this uh, extensive uh, promotion, we have already seen last year uh, almost in a car, electrical vehicle car, almost two lakh uh, cars have been uh, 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 launched last year itself, almost giving a one twenty percent of uh, growth. And similarly, if you see the two-wheeler, more than ten lakh Uh, two-wheeler units have been in the, on the road, and, uh, con-, continuously we have been observing, uh, two hundred percent growth in the two-wheeler, two-wheeler vehicles, and, uh, similarly three-wheeler auto rickshaws. We have a five lakhs auto rickshaws in the on the road in the country. And, uh, coming to the buses, uh, we have already five thousand buses on the road, uh, in the country, and, uh, every state and the transport department is inviting, uh, tenders to increase the number of, uh, uh, electrical, uh, bu-, buses.
ನನ್ನ ಹೆಸರು Surendra Kumar, Karnataka renew renewable energy manufacture association president. ನಾವು ಈ ಗ್ರೀನ್ ಎನರ್ಜಿ ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್ ಸಂಬಂಧಪಟ್ಟಂಗೆ ಕಳೆದ ಒಂದು ದಶಕದಿಂದ ಮ್ಯಾನುಫ್ಯಾಕ್ಚರರ್ಸ್ಗಳಾಗಿ ಇದೊಂದು ಅವೇರ್ನೆಸ್ಸನ್ನು ಸಮಾಜದಲ್ಲಿ ಮತ್ತು ಈ ಒಂದು ದೇಶಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಕೊಡುವಂಥ ವಿಚಾರಗಳಲ್ಲಿ ಹಲವಾರು ರೀತಿಯಿಂದ ನಾವು ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀವಿ. ಕಳೆದ ತಿಂಗಳು ನಾವು ಗ್ರೀನ್ ಎನರ್ಜಿ ಎಕ್ಸ್ಪೋ ಅಂತ ಮಾಡಿದ್ವಿ, ಇದು ರಿನ್ಯೂಬಲ್ ಎನರ್ಜಿ ಸಂಬಂಧಪಟ್ಟಂಗೆ. ಈಗ ಎಲೆಕ್ಟ್ರಿಕಲ್ ವೆಹಿಕಲ್ ಎಕ್ಸ್ಪೋನ ಈ ತಿಂಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತರಂದು ಹಮ್ಮಿಕೊಳ್ಳಲಾಗಿದೆ. ಇದು ನಮ್ಮ ಅಸೋಸಿಯೇಷನ್ ಮತ್ತು ಮೀಡಿಯಾ ಮ್ಯಾನೇಜ್ಮೆಂಟ್ ಅವ್ರ ಸಹಯೋಗ ಸಹಯೋಗದೊಂದಿಗೆ, ಜೊತೆಗೆ KREDL Karnataka renewable energy development corporation, BESCOM ಅವರ ಒಂದು ಸಪೋರ್ಟ್ನೊಂದಿಗೆ ಇದೊಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ಸಮಾಜದಲ್ಲಿ ಭಾರತ ಸರ್ಕಾರದ ಗುರಿ ಎರಡು ಸಾವಿರದ ಮೂವತ್ತರ ಒಳಗಡೆ ಶೇಕಡ ಮೂವತ್ತರಷ್ಟು ವೆಹಿಕಲ್ಸ್ಗಳು ಈ should be electrical vehicle ಆಗಿರಬೇಕು ಅನ್ನೋ ಒಂದು ಗುರಿ ಇದೆ. ಈಗ ಈ ಒಂದು ನಿಟ್ಟಿನಲ್ಲಿ ಇದನ್ನು ಈ ಒಂದು ಟಾರ್ಗೆಟ್ನ ಅಚೀವ್ ಮಾಡಿದ್ರೆ ನಮ್ಮ ದೇಶಕ್ಕೆ ಒಂದು ವರ್ಷಕ್ಕೆ one lakh one crore ten lakhs ಕ್ರೋರ್ಸಷ್ಟು import of crude oil save ಆಗುತ್ತೆ.
ನಮಸ್ಕಾರ, ನಾನು Mohammed Mudassir, Media Day Marketing Director. Media Day Marketing organizing this exhibition. Uh, this is fifth edition, which is uh, we started from two thousand nineteen and uh, supported by Government of Karnataka and Government of uh, India also, Renewable Energy uh, Department, and also there are different associations like uh, Federation of Karnataka Chamber of Commerce and Industry, and Charisma Karnataka Renewable Energy System Manufacturer Association, and also Pride Energy Environment Resource Research Institute, and six W Research uh, as a knowledge partner. The event has about more than hundred companies, uh, and uh, which is showcasing the latest two-wheeler, three-wheeler conversion technology, hybrid vehicles, and electric vehicle infrastructure, parts and allied industry. A visitor entry is free, which is started from, uh, twenty-eighth of June this month, and the timing is morning ten to evening six o'clock.
P
Uh, at uh, Bangalore International Exhibition Center, uh, Tumkur Road, Nelamangala. And we invite all the people of Karnataka to take full benefit of this event and get an opportunity to see the new technology and new vehicles, new models, which is uh, come from uh, lowest price twenty-five thousand to more than two lakh.